ಬರೀ 50 ರೂಪಾಯಿ ಚಪಾತಿ ಊಟ ನೋಡ್ರಿ, ಬರೀ 60 ರೂಪಾಯಿಗೆ ಜೋಳದ ರೊಟ್ಟಿ ಊಟ. ಅಲ್ದ ತಿಂಗಳ ಮೆಸ್ಸ ಬರೀ 2300 ಮಾತ್ರ. ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಜೊತೆ ಗಜಾನನ್ ವಾಡ್ಕರ್ ಗೋಕಾಕ್ನಿಂದ. ತಮಗೆ ಗೊತ್ತಾಗಿರಬಹುದು ಯಾವುದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ. ಎಸ್ ಫ್ರೆಂಡ್ಸ್, ನಾನು ತೋರಿಸ್ತಾ ಇರೋದು ನಮ್ಮದೇ ಊಟದ ಮನೆ ಎಂಬ ಹೆಸರಿನ ಶಾಕಾಹಾರಿ ಖಾನಾವಳಿ. ಈ ಬೋರ್ಡ್ ನೋಡ್ತಿದ್ದೀರಲ್ಲ, ಇದು ಈ ಖಾನಾವಳಿ ಎಲ್ಲಿ ಬರುತ್ತೆ, ಗೋಕಾಕ್ನಲ್ಲಿ ಯಾವ ರೋಡಿಂದ ಹೋಗಬೇಕು, ಯಾವ ನಗರದಲ್ಲಿ ಇದೆ ಅನ್ನೋದನ್ನು ನಾನು ಡಿಟೇಲ್ ಆಗಿ ನಿಮಗೆ ತೋರಿಸ್ತೇನೆ. ಬನ್ನಿ ಹಾಗಾದರೆ ಬಂಧುಗಳೇ, ನಮ್ಮ ಖಾನಾವಳಿಗೆ, ಊಟದ ಮನೆ ಖಾನಾವಳಿಗೆ ಸ್ವಾಗತ. ತಮಗೆಲ್ಲರಿಗೂ ಸುಸ್ವಾಗತ. ಇದು ನೋಡ್ತಿದ್ದೀರಲ್ಲ, ಇದು ಗೋಕಾಕಿನ ಲಕ್ಷ್ಮೀ ಟಾಕೀಸು. ಈ ಟಾಕೀಸ್ ಎದುರುಗಡೆ ಒಂದು ರೋಡ್ ಇದೆ, ಅದನ್ನು ಮಯೂರ್ ಸ್ಕೂಲ್ ರೋಡ್ ಅಂತ ಅಥವಾ LET road ಅಂತ ಕರೀತಾರೆ. ಟಾಕೀಸ್ನಿಂದ ಒಂದು 80-100 ಹೆಜ್ಜೆ ನಡ್ಕೊಂಡು ಹೋದರೆ ಸ್ವಲ್ಪ ಇಲ್ಲೇ ಅಲ್ಲಿ ಒಂದು ಹಾಸ್ಪಿಟಲ್ ಬರುತ್ತೆ. ಆ ಹಾಸ್ಪಿಟಲ್ ಹೆಸರು ಗಂಗಾ ಹಾಸ್ಪಿಟಲ್ ಅಂತ. ಬಹುಶಃ ನೀವು ನೋಡಿರ್ಬೋದು, ಇದೆ ಗಂಗಾ ಹಾಸ್ಪಿಟಲ್ಲು. ಈ ಗಂಗಾ ಹಾಸ್ಪಿಟಲ್ ಪಕ್ಕನೇ ಒಂದು ಒಳಗಡೆ ರೋಡ್ ಹೋಗಿದೆ. ಅಂದರೆ ಈ ಗಂಗಾ ಹಾಸ್ಪಿಟಲ್ ಹಿಂದೆನೇ, ಹಿಂದಿನ ಗೋಡೆನೇ ಒಂದು ಚಾಳಿದೆ. ಆ ಚಾಳದ ಹೆಸರು ಹೊಸಮನಿ ಚಾಳ ಅಂತ. ಈ ನೋಡ್ತಿದ್ದೀರಲ್ಲ ಊಟದ ಮನೆ ಇದೆ, ದೂರಿಲ್ಲ ಇದು, ಗಂಗಾ ಹಾಸ್ಪಿಟಲ್ ಹಿಂದ್ಗಡೆನೇ. ಸ್ವಲ್ಪ ಸ್ವಲ್ಪ ಒಂದು 10 ಹೆಜ್ಜೆ ಮುಂದೆ ಬಂದರೆ ಸಾಕು, ಆ ಹೊಸಮನಿ ಚಾಳಿದೆ. ಹೊಸಮನಿ ಚಾಳಿನ ಮೊದಲನೇ ಮತ್ತು ಎರಡನೇ ಮನೆ ಅದೇ ಊಟದ ಮನೆ. ಇದು ನೋಡ್ತಿರ್ಬೋದು, ಆ ಹೊಸಮನಿ ಚಾಳ್ ಪಕ್ಕ ಗಂಗಾಧಾಮ್ ಅಪಾರ್ಟ್ಮೆಂಟ್ ಇದೆ. ಇದು ನೋಡ್ತಿದ್ದೀರಲ್ಲ, ಇದು ಮೊದಲನೇ ಮನೆ. ನಾವಿರ್ತೀವಿ ಇಲ್ಲಿ. ಒಂದೊಂದು ದಿನ ಗ್ರಾಹಕರು ಹೆಚ್ಚು ಬಂದಾಗ ನಮ್ಮ ಮನೆಯಲ್ಲಿನೂ ಹಾಕ್ತೀವಿ ಊಟ. ಅಲ್ಲದೆ ಇಲ್ಲಿ ಪಕ್ಕದ ಮನೆ ಒಂದಿದೆಯಲ್ಲ, ಪ್ಯೂರ್ ಆಗಿ ಈ ಪಕ್ಕದ ಮನೆಯೇ ಈ ಖಾನಾವಳಿ, ಊಟದ ಮನೆ ಅಂತ ಆ ಖಾನಾವಳಿ. ನೀವು ಮುಂದೆ ನಾನೆಲ್ಲ ಹೇಳ್ತೀನಿ, ನೋಡ್ಬೋದು. ಇದು ಹೊಸಮನಿ ಚಾಳು. ಹಾಂ, ಇದೇ ನೋಡಿ ಊಟದ ಮನೆ ಖಾನಾವಳಿ. ಇಲ್ಲಿ ಬೋರ್ಡ್ ಎಲ್ಲ ಹೊರಗೆ ಹಾಕಿದ್ದೀವಿ. ಇವನು ನಮ್ಮ ಬ್ರದರ್ ಮಹೇಶ್ ವಾಡ್ಕರ್ ಅಂತ. ಹೆಚ್ಚೋದು ಇವನೇ, ಆಮೇಲೆ ಊಟಕ್ಕೆ ಹಾಕೋದು ಇವನೇ.
ಇವರು ಅವರ ಧರ್ಮಪತ್ನಿ ಉಮಾ ವಾಡ್ಕರ್ ಅಂತ, ಅಂದರೆ ನಮ್ಮ ವೈನಿ. ಎಲ್ಲ ಅಡುಗೆ ಮಾಡೋದೆಲ್ಲ ಇವರೇ. ಅಡುಗೆ ಮಾಡೋದಾಯಿತು, ರೊಟ್ಟಿ ಮಾಡೋದಾಯಿತು. ಇವ್ರ ಕೈಯಿಂದ ತಿನ್ನೊಮ್ಮೆ ನೋಡಿ, ತುಂಬ ಟೇಸ್ಟಿ. ಒಮ್ಮೆ ಒಂದು ಸಲ ಬಂದು ನೋಡಿ, ಉಮಾ ವಾಡ್ಕರ್ ಅಂತ ತುಂಬ ಚೆನ್ನಾಗಿ ಮಾಡ್ತಾರೆ ಅಡುಗೆ ಎಲ್ಲ. ಎಲ್ಲ ಪಾಪ ಇವ್ರ ಮೇಲೇ ಎಲ್ಲ ಬಾರು. ರೊಟ್ಟೆ ಮಾಡೋದಾಗಲಿ ಒಮ್ಮೊಮ್ಮೆ, ಕೆಲವೊಮ್ಮೆ ಚಪಾತಿಯವರು ಯಾರೂ ಮಾಡಲಿಲ್ಲ ಬರಲಿಲ್ಲ ಅಂತಂದರೆ ಚಪಾತಿ ಇವರೇ ಮಾಡ್ತಾರೆ. ಇವರು ಅವರ ಮಗ ವಿಜಯಾನಂದ್ ವಾಡ್ಕರ್ ಅಂತ, ಇವನು ಹೆಲ್ಪ್ ಮಾಡ್ತಾನೆ. ಅಂದರೆ ನಾವು ಯಾರನ್ನೂ ಇಟ್ಕೊಂಡಿಲ್ಲ ಕೆಲಸಕ್ಕೆ, ಎಲ್ಲ ನಾವೇ ಮಾಡ್ತೀವಿ. ಹಲೋ, ಏನು ಕೇಳಕ್ಕೆ ಕೂತಿರಲ್ಲ?
ನಮ್ಗೆ ಜಾಗ ಸಿಕ್ಕಿಲ್ರಿ ಇವತ್ತ, ಜನ ಭಾಳ ಐತ್ರಿ, ಅದಕ್ಕೆ ನಾವು ಕೆಳಗೆ ಕೂತೀವಿ.
ಓಕೆನಾ?
ಹಾಂ.
ತಮ್ಮ ಹೆಸರು?
ನನ್ನ ಹೆಸರು ಪರಸ್ರಿ.
ಪರಸು.
ಹಾಂ.
ತಮ್ಮ ಹೆಸರು?
ಮಂಜುನಾಥ್ ರಕ್ಷಿ.
ಮಂಜುನಾಥ. ನೀವು ಕಾಲೇಜ್ ಸ್ಟೂಡೆಂಟನಾ ಅಥವಾ coaching class?
Coaching class.
Coaching centre.
Coaching class.
ಹಾಂ.
ಯಾವ ಕೋಚಿಂಗ್ ಸೆಂಟರ್?
Chalukya.
Chalukya career.
Chalukya.
ಹಾಂ.
ನಿನ್ನ ಹೆಸರು ಹೇಳು ಬಾ.
ಮಂಜುನಾಥ್ ರಕ್ಷಿ.
2 ದಿವಸ ಆತು ನೀರು ಬರಾಕತ್ತ?
ಒಂದು 2-3 ತಿಂಗಳು ಆತು ರೀ.
2-3 ತಿಂಗಳಾತ. ಹೆಂಗೆ ಮೆಸ್ ಓಕೆ ಸರಿ ಇದೆನಾ?
ಹಾಂ, ಚಲೋ ಐತಿ.
ಹಾಂ, ಚಲೋ ಐತ್ರಿ. ಚಲೋ ಐತ್ರಿ.
ನಿಮ್ಮ ಹೆಸರು?
ನನ್ನ ಹೆಸರು ಪರಸ್ರಿ.
ಪೂರ ಹೇಳು.
ಪರ್ಸು ಗದಾಡಿ ರೀ.
ಪರಸುಗಡಾಡಿ.
ಹಾಂ.
ಯಾವ ಊರು?
ನಮ್ಮದು ತುಕಾಂಟ್ರಿ.
ಈಗ ನೀವು ಚಾಳುಕ್ಯ ಅಕಾಡೆಮಿಗೆ ಬರ್ತೀರಿ?
ಹಾಂ, ಚಾಲುಕ್ಯ ಕರಿಯರ್ ಅಕಾಡೆಮಿ ಗೋಕಾಕ್ ಬರ್ತಾರೆ.
ಹೌದಾ?
ಹಾಂ.
ಎಷ್ಟು ತಿಂಗಳಾತು ನೀವು ಬರಾಕತ್ತ?
ನಾವು ಬಂದು ಬರಾಕೈತಿ 3 ತಿಂಗಳಾತ್ರಿ ಈಗ.
3 ತಿಂಗಳಾಯ್ತಲ್ಲ.
ಹಾಂ.
ಇಲ್ಲಿ ಓಕೆ ಐತಲ್ಲ ಮೆಸ್ ಇದು?
ಹಾಂ, ಊಟಕ್ಕೆ ಐತ್ರಿ. ಊಟ ಪಾಟ ಬರಬ್ಬರಿ ಕೊಡ್ತಾರೆ.
ಓಕೆ ಓಕೆ. ಹಾಂ, ಎಷ್ಟು ಊಟದ ರೇಟ್ ಎಷ್ಟು?
ಇದು ತಿಂಗಳು ರೀ 2300 ರೂಪಾಯಿ ಐತ್ರಿ.
ತಿಂಗಳದ 2300.
ಹಾಂ.
ನಾಷ್ಟಾ?
ನಾಷ್ಟಾ ರೀ, ಮಧ್ಯಾಹ್ನ ಊಟ ರೀ, ಮತ್ತು ಸಾಯಂಕಾಲ ಊಟ ರೀ.
ಸಾಯಂಕಾಲ ಊಟ. ಕೇಳಿದ್ರಲ್ಲ ಫ್ರೆಂಡ್ಸ್, 2300ಕ್ಕೆ ನಾವು ಒಂದು ತಿಂಗಳಿಗೆ 2 ಊಟ, ಒಂದು ಚಹಾ, ಒಂದು ನಾಷ್ಟ. ಡೈಲಿ ಒಂದು ನಾಷ್ಟ, ಡೈಲಿ ನಾಷ್ಟ ಬೇರೆ ಬೇರೆ ಆಗಿರುತ್ತೆ. ಸಂಡೇ ಸ್ಪೆಷಲ್ ಏನಾದರೂ ಇಡ್ಲಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ಇಲ್ಲ ಪಾವ್ ಭಾಜಿ ಆಗಿರ್ಬೋದು, ಈ ಥರ. ನೋಡಿ ಪಾಪ, ಕೆಲವೊಮ್ಮೆ ಈ ಕೋಚಿಂಗ್ ಹುಡುಗರು, ಈ ಕೋಚಿಂಗ್ ವಿದ್ಯಾರ್ಥಿಗಳಿಗೆ ಕೆಲವೊಮ್ಮೆ ಜಾಗ ಸಿಗಲ್ಲ, ಅವ್ರು ಕೆಳಗೂ ಕುಂಡ್ರಲಿಕ್ಕೆ ಪಾಪ ರೆಡಿ ಆಗ್ತಾರೆ, ಏನೂ ಅನ್ಕೋದಿಲ್ಲ. ಆಮೇಲೆ ನಮ್ಮದು ಸೂಟಿ ಇರಲ್ಲ. ತಿಂಗಳ ಮೆಸ್ ಅಂತಂದರೆ ಈ ಡೇಟದಿಂದ ಮುಂದಿನ ಅದೇ ಡೇಟಿಗೆ ಒಂದು ತಿಂಗಳು. ಏನೋ ಯಾವಾಗ ನಮಗೆ ಎಮರ್ಜೆನ್ಸಿ ನಾವು ಸೂಟಿ ಮಾಡಬೇಕು ಅಂತ ಪ್ರಸಂಗ ಬಂದರೆ ನಾವು ಸೂಟಿ ಮಾಡ್ತೀವಿ ಹೊರತು ನಾವು ವಿದ್ಯಾರ್ಥಿಗಳಿಗೋಸ್ಕರ ಸೂಟಿ ಮಾಡುವುದೇ ಇಲ್ಲ. ಸಂಡೇನೂ ಚಾಲು ಇರುತ್ತೆ. ಇಲ್ಲಿ ಬರೇ ವಿದ್ಯಾರ್ಥಿಗಳು ಅಷ್ಟೇ ಅಲ್ಲ, ಇನ್ನು ಎಲ್ಲರೂ ಬರ್ತಾರೆ.
ನಾವು ಬರೀ 50 ರೂಪಾಯಿಗೆ ಅದು ಎಣ್ಣೆಗಾಯಿ ಬದ್ನಿಕಾಯಿ ಆಗಿರ್ಬೋದು, ಎಣ್ಣೆಗಾಯಿ ದೊಣ್ಣೆ ಮೆಣಸಿನಕಾಯಿ ಆಗಿರ್ಬೋದು, ಎಣ್ಣೆಗಾಯಿ ಹೀರೆಕಾಯಿ ಆಗಿರ್ಬೋದು. ಈ ಎಣ್ಣೆಗಾಯಿ ಮಾಡಿದಾಗಲೂ ನಾವು ಗ್ರಾಹಕರಿಗಾಯಿತು, ಆಮೇಲೆ ಮೆಸ್ದವರಿಗಾಯಿತು ನಾವು ಕೊಡ್ತೀವಿ ಬರೀ ಕೇವಲ 50 ರೂಪಾಯಿಗೆ. ಇವರು ಸ್ಟೂಡೆಂಟೇನೆ. ಕೋಚಿಂಗ್ ಕೆಲವೊಬ್ಬರು ಕೋಚಿಂಗ್ ಸ್ಟೂಡೆಂಟ್ಸ್ ಇದ್ದಾರೆ. ಇನ್ನು ಕೆಲವೊಬ್ಬರು ಏನೋ PUC, SSLC ಗೋಕಾಕಿನಲ್ಲಿ ಬಂದು ಸ್ಟಡಿ ಮಾಡಲಿಕ್ಕೆ ರೂಮ್ ಮಾಡ್ಕೊಂಡಿರ್ತಾರಲ್ಲ, ಅವರು ಬಂದು ನಮ್ಮಲ್ಲಿ ಹಚ್ತಾರೆ. ಇವರು ನೋಡ್ತಿದ್ದಾರಲ್ಲ ಚಿಕ್ಕ ಚಿಕ್ಕ ಹುಡುಗರು, ನಾವು ಇವರಿಗೆ ಅಂತ ಈ ಮಕ್ಕಳಿಗೆ ಅಂತಂದರೆ SSLCಗಿಂತಲ ಪೂರ್ವ ಇದ್ದವರಿಗೆ ನಾವು ಕೇವಲ 2000 ತೊಗೊತೀವಿ ತಿಂಗಳ ಮೆಸ್ಸಿಗೆ, ಕೇವಲ 2000. ಯಾಕೆ ಪಾಪ ಅವ್ರು ಕಡಿಮೆ ತಿಂತಾರಲ್ಲ, ಅದಕ್ಕೆ. ಸಾಧ್ಯ ಆದರೆ ನೀವು ಇನ್ನೊಬ್ಬರಿಗೆ ಈ ವಿಡಿಯೋವನ್ನು ಕಳುಹಿಸಿ ಹೇಳಿ. ಬಡವರಿಗೆ ಅಂತಲೇ ನಾವು 50 ರೂಪಾಯಿ ಇಟ್ಟಿದ್ದೀವಿ. ಇನ್ನು ಚಿಕ್ಕ ಮಕ್ಕಳಿಗೆ ಅಂತಂದರೆ 5ನೇತೆಯಿಂದ 9ನೇತೆಯವರೆಗೆ ಕೇವಲ 2000 ರೂಪಾಯಿ. ಈ 2000 ರೂಪಾಯಿದಲ್ಲಿ ನಾವು 2 ಊಟ, ಒಂದು ನಾಷ್ಟ, ಒಂದು ಚಹಾ ಕೊಡ್ತೀವಿ. ಈ ಮೆಸ್ಸು ಕೇವಲ ಸ್ಟೂಡೆಂಟಿಗೆ ಮಾತ್ರ ಅಲ್ಲ, ಇನ್ನು ಹೊರಗಿನ ಗ್ರಾಹಕರು ಬರ್ತಾರಲ್ಲ ಅವ್ರಿಗೂ ಇದೆ. ಇನ್ನು ಹೊರಗಿನ ಗ್ರಾಹಕರು ಯಾರೇ ಆಗಲಿ, ಕೆಲವರು ಸರ್ಗಳಾಗಿರ್ಬೋದು, ಲೆಕ್ಚರರ್ಸ್ ಆಗಿರ್ಬೋದು, ಕೋರ್ಟ್ನಲ್ಲಿ ಕೆಲಸ ಮಾಡೋರಾಗಿರ್ಬೋದು, ಬ್ಯಾಂಕ್ನಲ್ಲಿ ಕೆಲಸ ಮಾಡೋರಾಗಿರ್ಬೋದು, ಗೌಂಡಿಗಳಾಗಿರ್ಬೋದು, ಸಿಲಿಂಡ್ರ್ ಕೊಡೋರು ಆಗಿರ್ಬೋದು, ನಮ್ಮಲ್ಲಿ ಎಲ್ಲರೂ ಬರ್ತಾರೆ. ಅವ್ರಿಗಂತಲೇ ನಾವು ಕೇವಲ 50 ರೂಪಾಯಿ ಒಂದು ತಾಲಿಗೆ ಇಟ್ಟಿದ್ದೀವಿ. ರೊಟ್ಟಿ ಮಾತ್ರ 60 ರೂಪಾಯಿ. ಅನ್ಲಿಮಿಟೆಡ್ ಊಟ ಅಲ್ಲ, ಆದರೆ ಹೊಟ್ಟೆ ತುಂಬ ಊಟ ಅಂದ್ರೆ ಅರ್ಥ ಆಗಿರ್ಬಹುದಲ್ಲ ನಿಮಗೆ. ಹೊಟ್ಟೆ ತುಂಬ ಕೊಡ್ತೀವಿ ನಾವು ಊಟ, ಆದರೆ ಅನ್ಲಿಮಿಟೆಡ್ ಅಲ್ಲ, ಕೇವಲ 50 ರೂಪಾಯಿ ಮತ್ತು 60 ರೂಪಾಯಿಗೆ. ಇನ್ನು ಊಟದಲ್ಲಿ ಏನೇನು ಸಿಗುತ್ತೆ ಅಂತಂದರೆ 2 ಥರ ಬಾಜಿ, ಒಂದು ಕಾಳು ಬಾಜಿ, ಒಂದು ತರಕಾರಿ, ಅನ್ನ, ಹಪ್ಪಳ, ಉಪ್ಪಿನಕಾಯಿ, ಚಟ್ನಿ, ಮೊಸರು, ಸಾರು, ಕೇವಲ 50 ರೂಪಾಯಿಗೆ. ಇದು ನೋಡ್ತಿದ್ರೆ ರಾತ್ರಿ ವಿಜನ್ ಇದು. ಪಾಪ ರಾತ್ರಿನೂ ಒಂದು ವೇಳೆ ಜಾಗ ಇಲ್ಲ ಅಂತಂದರೆ ಹುಡುಗರು ಕಾಯ್ದು ನಿಂತು ವೇಟ್ ಮಾಡ್ತಾ ಇರ್ತಾರೆ. ಇನ್ನೊಂದು ವಿಶೇಷ ಏನಂತಂದರೆ, ಪ್ರತಿ ಶನಿವಾರ ಸಂಜೆ ಮಡಿಕೆ ಕಾಳು ಜುಣಕ ಇರುತ್ತೆ. ರವಿವಾರ ಬಂದುಬಿಟ್ಟು ಮಧ್ಯಾಹ್ನ ಕುರ್ಮಾ ಇರುತ್ತೆ. ಒಂದು ಸಲ ಬನ್ನಿ, ಬಂದು ಹೋಗಿ.